ನಿಮಗೆ ಸಿನಿಮಾ, ಧಾರಾವಾಹಿ, O T T ಪ್ಲಾಟ್ಫಾರ್ಮ್ಗೆ ಕತೆ ಬರೆಯೋ ಕನಸು, ಪ್ರತಿಭೆ ಇದ್ದರೆ ಜೀ ವಾಹಿನಿ ನಿಮಗೊಂದು ಸುವರ್ಣಾವಕಾಶ ಹೊತ್ತು ತಂದಿದೆ. ಕನ್ನಡದ ನಂಬರ್ ಒನ್ ಜನಪ್ರಿಯ ವಾಹಿನಿ ಜೀ ಕನ್ನಡ ಪ್ರತಿಭಾನ್ವಿತ ಸೃಜನಶೀಲ ಕಂಟೆಂಟ್ ರೈಟರ್ಸ್ಗಾಗಿ ಹುಡುಕಾಟ ಶುರು ಮಾಡಿದೆ. ಕಂಟೆಂಟ್ ಮತ್ತು ತಂತ್ರಜ್ಞಾನ ಶಕ್ತಿ ಕೇಂದ್ರವಾದ ಜೀ ವಾಹಿನಿಯು ದೇಶಾದ್ಯಂತ ಯುವ ಉದಯೋನ್ಮುಖ ಚಿತ್ರಕಥೆ ಬರೆಯಬಲ್ಲ ಪ್ರತಿಭೆಗಳನ್ನು ಗುರುತಿಸಲು ಹೊರಟಿದೆ. ಝೀ ರೈಟರ್ಸ್ ರೂಮ್ ಹೆಸರಿನಲ್ಲಿ ಪ್ರತಿಭೆಗಳನ್ನು ಹುಡುಕುವುದರೊಂದಿಗೆ ಯುವ ಉದಯೋನ್ಮುಖ ಚಿತ್ರಕಥೆ ಬರಹಗಾರರ ಪ್ರತಿಭೆಗೆ ವೇದಿಕೆ ಸೃಷ್ಟಿಸಲು ತಯಾರಾಗಿದೆ. ದೇಶದ ಎಂಬತ್ತು ನಗರಗಳು ಮತ್ತು ಮೂವತ್ತೆರಡು ಈವೆಂಟ್ ಸೆಂಟರ್ಗಳಲ್ಲಿ ಹೊರಹೊಮ್ಮುತ್ತಿರುವ ಈ ಅಭಿಯಾನವು ಕನ್ನಡವೂ ಸೇರಿದಂತೆ ವಿವಿಧ ಭಾಷೆಗಳಲ್ಲಿನ ಭರವಸೆಯ ಕತೆಗಾರರನ್ನ ಗುರಿಯಾಗಿಸಿಕೊಂಡು ಕಲ್ಪನೆ, ರಚನೆ ಹಾಗೆಯೇ ನಿರೂಪಣಾ ಕರಕುಶಲತೆಯನ್ನು ಪೋಷಿಸುವಂತಹ ಸಂಯೋಜಿತ ಬರಹಗಾರರ ರೂಮ್ಗೆ ಪ್ರವೇಶಿಸಲು ಅಭೂತಪೂರ್ವ ಅವಕಾಶವನ್ನ ನೀಡುತ್ತೆ. ಆಯ್ದ ಬರಹಗಾರರಿಗೆ ಜೀ ವಾಹಿನಿಯು ಟಿವಿ, ಡಿಜಿಟಲ್ ಮತ್ತು ಸಿನಿಮಾ ಪ್ಲಾಟ್ಫಾರ್ಮ್ಗಳಲ್ಲಿ ಕಥೆಗಳನ್ನು ರಚಿಸಲು ಅವಕಾಶ ನೀಡುತ್ತಿದೆ. ಇನ್ನು ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ Zee chief creative officer Raghavendra Hunsur, ಭಾರತದ ಅತಿ ದೊಡ್ಡ ಕತೆಗಾರರಲ್ಲಿ ನೀವು ಒಬ್ಬರಾಗಿ, ಇದು ಕೇವಲ ನಮ್ಮ ಅವಕಾಶ ಮಾತ್ರವಲ್ಲದೆ ಮುಂದಿನ ಪೀಳಿಗೆಯ ಬರವಣಿಗೆಯ ಪ್ರತಿಭೆಯನ್ನ ಪೋಷಿಸುವುದು ಕೂಡ ನಮ್ಮ ಕರ್ತವ್ಯವಾಗಿದೆ ಎಂದಿದ್ದಾರೆ. ಹಾಗಿದ್ರೆ ಇದಕ್ಕೆ ರಿಜಿಸ್ಟರ್ ಮಾಡಿಕೊಳ್ಳೋದು ಹೇಗೆ? ಮೊದಲಿಗೆ W W dot Zee writers room dot ಕಾಮ್ಗೆ ಭೇಟಿ ನೀಡಿ ನೋಂದಾಯಿಸಿಕೊಳ್ಳಿ. ಭಾಗವಹಿಸೋರು ಸೆಲೆಕ್ಷನ್ ಇವೆಂಟ್ಗೆ ಹಾಜರಾಗಬೇಕಾಗತ್ತೆ. ಅಲ್ಲಿ ಅವರಿಗೆ ಲಿಖಿತ ಪರೀಕ್ಷೆ ನೀಡಲಾಗತ್ತೆ. ಬಳಿಕ ಅರ್ಹತೆಯ ಆಧಾರದ ಮೇಲೆ ಶಾರ್ಟ್ ಲಿಸ್ಟ್ ಮಾಡಲಾಗತ್ತೆ. ಇನ್ನು ಫೈನಲಿಸ್ಟ್ಗಳನ್ನ ಸಂದರ್ಶನ ನಡೆಸಿ ಇಂಡಸ್ಟ್ರಿ ಪ್ಯಾನೆಲ್ ಮೂಲಕ ಮೌಲ್ಯಮಾಪನ ಮಾಡಲಾಗತ್ತೆ. ಬಳಿಕ ಆಯ್ಕೆಯಾದ ಟಾಪ್ ನೂರು ಜನ ಬರಹಗಾರರನ್ನ ಝೀ ರೈಟರ್ಸ್ ರೂಮ್ಗೆ ಸೇರಿಸಲಾಗತ್ತೆ. ಅಲ್ಲಿ ಅವರು ಪರಿಣಿತರ ಮಾರ್ಗದರ್ಶನದಲ್ಲಿ ಕಥೆಯ ಕಲ್ಪನೆಗಳನ್ನ ಅಭಿವೃದ್ಧಿಪಡಿಸಿಕೊಳ್ತಾರೆ.